ಶೆಟ್ಟಿ ಛತ್ರಪತಿ ಶಿವಾಜಿ ಮಹಾರಾಜರ ಬಯೋಪಿಕ್ನಲ್ಲಿ ನಟಿಸ್ತೀನಿ ಅಂತ ಪ್ರಕಟಿಸಿದ್ದಾರೆ. ತಕ್ಷಣ ಒಂದಷ್ಟು ಜನ ಎದ್ದು ನಿಂತುಬಿಟ್ಟಿದ್ದಾರೆ. ಯಾರೋ
ಅರ್ಥ ಆಯ್ತು ಅನ್ಸುತ್ತೆ.
ಟ್ವೀಟಾಸುರರು.
ಟ್ವೀಟಾಸುರರು ಕನ್ನಡ ನಾಡಿನ ವಿರೋಧಿ ಅಂತ. ಏನು ನಾನ್ಸೆನ್ಸ್ ರೀ, ಹೆಂಗ್ರಿ ಕನ್ನಡ ನಾಡಿನ ವಿರೋಧಿ ಆಗುತ್ತೆ? ಶಿವಾಜಿ ಶೃಂಗೇರಿ ಮಠದ ಮೇಲೆ ಬಂದಿದ್ದ, ಬೆಳವಡಿ ಮಲ್ಲಮ್ಮನ ಮೇಲೆ ಯುದ್ಧ ಮಾಡಿ ಸೋತಿದ್ದ, ಕರೆಕ್ಟು.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಕರುನಾಡಿನ ಲೂಟಿಗಿದ್ದ ಮತ್ತೆ ಸಿನಿಮಾ ಯಾಕೆ ಮಾಡಬೇಕು ಅಂತ? ಮೂವಿಗೂ ಇದಕ್ಕೂ ಏನು ಅರ್ಥಗಳಿದು? ಸರಿ
ಹೇಳ್ಕಳಿ, ಅನ್ಎಜುಕೇಟೆಡ್ ಬಡೆತವ.
ಸರಿ, ಬಾಯ್ಕಾಟ್ ರಿಷಬ್ ಶೆಟ್ಟಿ ಯಾಕೆ ಬಾಯ್ಕಾಟ್ ಆಗ್ತಾರ ಅವರು?
ಯಾಕೆ ಯಾಕೆ
ಕಲಾವಿದ ಆಯ್ಕೆ ಮಾಡ್ಕೋತಾರೆ ಎಕ್ಸಾಕ್ಟ್ಲಿ. ಮತ್ತು ಈ ನಾಡಲ್ಲಿ sword of Tipu Sultan serial ಆಗಿದ್ದ ಊರಿದು. ನಿಮಗೆ ಹೆಂಗದು ಆಗತ್ತೆ ರಿಷಬ್ ಇದು ಅಂತ?
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ?
ಈಗ ಅವ್ರು ಕನ್ನಡ ವಿರೋಧಿ ಹೆಂಗಾಗ್ಬಿಡುತ್ತೆ?
ನಾನು ಇದನ್ನ ನಂಬಲ್ಲ.
ಅವ್ರಿಗೆ ಕನ್ನಡದಲ್ಲಿ ಮಾತ್ರನೇ ಮಾಡಬೇಕು,
ಕನ್ನಡದಲ್ಲಿ ಮಾತ್ರ ಮಾಡಬೇಕಾ, ಹೊರಗಡೆ ಹೋಗಬಾರ್ದು?
ಖುಷಿ ಪಡ್ಬೇಕಲ್ವ ಸರ್, ಕನ್ನಡದವ್ರು ಬೇರೆ ಕಡೆ ಹೋಗಿ ಬೆಳೀತಾ ಇದ್ದಾರೆ.
ನನಗೆ ಕಾಣಲಿಲ್ಲಪ್ಪ. ಅವರ ನಡವಳಿಕೆ ಮತ್ತು ನಿಲುವುಗಳಲ್ಲಿ ಕನ್ನಡ ವಿರೋಧಿ ನೀತಿ ಕಂಡಾಗ ಮುಖಾಮುಖಿ ನೋಡಿದ್ರೆ ಅದನ್ನು ಹಿಡ್ಕೋಬೇಕಪ್ಪ.
ಅಣ್ಣ, ಐದೈದು ನಿಮಿಷಕ್ಕೆ ನಿನ್ ಬ್ರೈನ್ ಆನು ಆಫ್ ಮಾಡೋ ಲೈನ್ ಮ್ಯಾನ್ ಭೂಪತಿ ಯಾರಣ್ಣ?
ಅದು ಬಿಟ್ಬಿಟ್ಟು ಇದನ್ನೆಲ್ಲ ಹಿಡ್ಕೊಂಡು ಕೂತ್ರೆ ಹೆಂಗಿದು? ಕನ್ನಡಕ್ಕೆ ಬೇಕಾದಾಗ ಯಾರು ಕೈ ಎತ್ತಕ್ಕೆ ಬರಲ್ಲ, ಲಬ ಲಬೋ ಅಂತ ಬಡ್ಕೊಳ್ಳೋರೆ ಬಡ್ಕೋತಾ ಇರ್ಬೇಕಷ್ಟೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾರು ಬರಲ್ಲ. ಚುಚ್ಚೋದ್ರಲ್ಲಿ ಮಾತ್ರ ಏನು ಎಂಡಿಲ್ಲ. I know ಇದು
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಕ್ರಿಟಿಸಿಸಮ್ ಬರ್ಬೋದು ಅಂತ ಅದಕ್ಕೆ ಹೇಳ್ತಿದ್ದೀನಿ ನಾನು ಇದನ್ನ, ಅದಕ್ಕೆ ಹೇಳ್ತಿದ್ದೀನಿ.
ಕುಂತಲ್ಲಿ ಹಾಕಕ್ಕೇನು?
ಅಷ್ಟು ಕನ್ನಡದ ಅರಸರ, ಕನ್ನಡದ ಇತಿಹಾಸದ ಕತೆಗಳನ್ನು ಹೇಳುವ ಚಿತ್ರವನ್ನೂ ಮಾಡಬೇಕಪ್ಪ ರಿಷಬ್ ಶೆಟ್ಟಿ ಅಂತ ಹೇಳಿದ್ರೆ ತಪ್ಪಲ್ಲ.
ಹಾ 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 ಹಾ
ಅದನ್ನು ಮಾಡಬೇಡ ಇದನ್ನು ಮಾಡ್ಬೇಕು ನೀನು ಅಂತ ಅನ್ನೋದು ಹೆಂಗಾಗತ್ತೆ? ವಿರೋಧ ಹೆಂಗಾಗ್ಬಿಡುತ್ತೆ?
ಹಂಗಂದ್ ನನ್ ಮಗನ ಕೆಡಿಕೊಂಡ್ ಬಾಯಿಗೆ ಗೂಟ ಇಟ್ಬಿಡಕಿಲ್ವಾ?
ಆ ನಿರ್ಬಂಧ ವಿಧಿಸೋಕೆ ಇವ್ರು ಯಾರು?
ರಿಷಿ ಈ ಸುದೀಪ್ ಅದ್ಯಾವುದದು ಬಾಹುಬಲಿಲಿ ಒಂದು ರೋಲ್ ಮಾಡಿದಾರಪ್ಪ, ಏನ್ ಮಾಡ್ತೀರಿ ಈಗ ಅದಕ್ಕೆ?
ಬಾಹುಬಲಿ,
ಹಿಂದೂ ವಿರೋಧಿನ?
ಹೇಳ್ರಪ್ಪ.
ಹಾಗೆ
ಏನ್ ಲೆವೆಲ್ಗೆ ಹೋಗ್ತಾರಪ್ಪ ಜನಗಳು. ಆಯ್ತಪ್ಪ, ಅದ್ಯಾರೋ ನಾಲ್ಕು ಜನ ಹೇಳಿದಾರಲ್ವಪ್ಪ, ಅದನ್ನ ಮಾಡೋಂಗಿಲ್ಲ, ಅವ್ನು ಕನ್ನಡ ವಿರೋಧಿ, ಎಲ್ಲ ಕನ್ನಡ ಪರದವ್ರು ತಾನೇ ನೀವು, ಎಲ್ಲ ಸೇರ್ಕೊಂಡು ಮಾಡ್ರಿ ಒಂದು, ಅದು ಯಾವ್ಯಾವ ಫಿಲಮ್ ಮಾಡ್ತೀರಿ ನೋಡೇ ಬಿಡೋಣ.
ಹೌದು,
ಇದಾಗದ ಕೆಲಸ, ಇದಾಗದ ಕೆಲಸ.
ನಾನು ಫ್ರೀ ಅರ್ಧ ಗಂಟೆ ಪ್ರೋಗ್ರಾಮ್ ಕೊಡ್ತೀನಿ ನಿಮಗೆ.
ನೀನ್ ಯಾರ ನಮ್ಗೆ ಊಬ್ಕೊಂಡ್ಬಿಡ್ತೀವಿ ನಿನ್ನ.
ಎಷ್ಟ್ ಜನ ಅರೆಸ್ಟ್
ಮಾಡ್ತೀರಾ?
ಅದು ಯಾರ್ಯಾರು ಮಾಡ್ತಿದ್ದೀರಾ? ತುಂಬ ಎಕ್ಸ್ಟೆಂಡ್ ಮಾಡಬಾರ್ದು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.